Karnataka ರಾಜ್ಯದ ಅಭಿವೃದ್ಧಿಗೆ ಯಾವುದೇ ಕೊಡುಗೆಯನ್ನು ನೀಡದೇ ಇರುವಂತಹ, ಕೇವಲ ಕಾಂಗ್ರೆಸ್ ಪಕ್ಷದ ಪ್ರಚಾರದ ದೃಷ್ಟಿಯಿಂದ ಸುಳ್ಳು ಅಂಕಿ ಸಂಖ್ಯೆಗಳನ್ನು ಜನರ ಮುಂದೆ ಇಡುವಂತಹ ಪ್ರಯತ್ನ ಈ ಬಜೆಟ್ನಲ್ಲಾಗಿದೆ.
ಬಜೆಟ್ ಏನಿದೆ ಇದು ನಿರಾಶಾದಾಯಕವಾಗಿರ್ತಕ್ಕಂಥ ಬಜೆಟ್. ಇದು ಉತ್ತರ ಕರ್ನಾಟಕವನ್ನು ನಿರ್ಲಕ್ಷಿಸಿದಂಥ ಬಜೆಟ್.
ಅದು ಹಿಂದೂ ಬಜೆಟ್ ಅಲ್ಲ, ಇದು ಮುಸ್ಲಿಂ ಬಜೆಟ್, ಪಾಕಿಸ್ತಾನದ ಬಜೆಟ್ ಮಾಡಿದ್ದಾರೆ ಸಿದ್ದರಾಮಯ್ಯ.
ಪಾಪ ನನ್ನ ಮಗ ಮಾಡಿ ಅವನು ಹಾಳಾಗೋದ, ನಮ್ಮ ಜನಗಳೆಲ್ಲ ಪಾಪ ಸಾಯ್ತಾರೆ.
ಜನ ಮೆಚ್ಚಿದ ಮುಖ್ಯಮಂತ್ರಿ ಆಗಬೇಕು, ಜನ ತಿರಸ್ಕರಿಸಿದ ಮಂತ್ರಿ ಆಗಬಾರ್ದು. ಇವತ್ತು ಬಂದು ನಿಂತ್ಕೊಂಡ್ರೆ ಜನ ಯಾರು ಏನ್ ತಗೊಂಡು ಹೊಡಿಲಿ ಅಂತ ಕಾಯ್ತಾ ಇದಾರ್ರಿ.
ಒಂದು ಸಮುದಾಯನ ಬೆಳೆಸಬೇಕು ಅಂತಾನೆ ಅವ್ರು ಮಾಡಿರೋದು, ಕರ್ನಾಟಕ ಬೆಳೆಸಬೇಕು ಅಂತ ಮಾಡಿರೋದು.
ಅವ್ನು ಪಾಕಿಸ್ತಾನಲ್ಲಿ ಹುಟ್ಟಲೇಬೇಕಾಯ್ತು, ಇಲ್ಲಿ ಯಾಕೆ ಬಂದ ಅಂತ ಅದೇನು ಹೇಳ್ತಾರೆ ನಾವು.
ನಿಜವಾಗ್ಲೂ ಅದು ಬಡ್ಜೆಟ್ ಅಲ್ಲ, ಅವರೆಲ್ಲ ಮಾಡಿರೋದು ಮುಸಲ್ಮಾನರು ಅವರು ಇವ್ರಿಗೆ ಜಾಸ್ತಿ ಮಾಡಿದ್ದಾರೆ ಹೊರತು ಹಿಂದೂಗಳಿಗೆ ಏನೂ ಮಾಡಿಲ್ಲ.
ಬಜೆಟ್ ಏನು ಸರ್, ಬೆಂಗಳೂರಿಗೆ ಆಗಿದೆ ಅಂತ ಹೇಳಿದ್ರು, ರೈತರಿಗೆ ಏನಿಲ್ಲ ಅದರಲ್ಲಿ ಬಜೆಟಲ್ಲಿ. ಫಸ್ಟ್ ರೈತರಿಗೆ ಇರಬೇಕು ಬಜೆಟು. ರೈತರು ಚೆನ್ನಾಗಿದೆ ಅಂದ್ರೆ ನಾವು ಚೆನ್ನಾಗಿರ್ತೀವಿ, ದೇಶ ಚೆನ್ನಾಗಿರೋದು.
ಸರಿಯಿಲ್ಲ ಏನು ಸದ ಇವ್ರು ಹೇಳ್ದಂಗೆ ರೈತರಿಗೆ ಫಸ್ಟ್ ಇರಬೇಕು. ಯಾಕಂದರೆ ಅವರು ಭೂಮಿ ಮೇಲೆ ಕಾಲು ಮಾಡಿದ್ರೆ ನಾವು ಅನ್ನ ತಿನ್ನಕ್ಕಾಯ್ತಿದ್ದೆ. ಅವ್ರಿಗೆ ಏನಿಲ್ಲ ಅಂದಮೇಲೆ ನಾವು ಹೆಂಗೆ ಬದುಕೊಂಡಿರ್ತೀವಿ?
ಸಿದ್ದರಾಮಯ್ಯನವರು ಮಂಡಿಸಿರುವಂತಹ ರಾಜ್ಯದ ಬಜೆಟ್ಟು ಕೇವಲ ಅಂಕಿ ಸಂಖ್ಯೆಗಳ ಆಟ ಅನ್ನುವಂತಹ ರೀತಿ ಒಳಗೆ ಇದೆ. ಆರಂಭದೊಳಗೆ ಪೂರಾ ಕೇಂದ್ರ ಸರ್ಕಾರ ತೆರಿಗೆಯನ್ನು ತನಗೆ ನೀಡಲಿಲ್ಲ, ತನ್ನ ಪಾಲಿಗೆ ಬರಲಿಲ್ಲ ಹಣ ಅನ್ನುವಂತಹ ಒಂದು ಸುಳ್ಳು ಆಪಾದನೆ ಮಾಡೋದ್ರ ಮುಖಾಂತರವಾಗಿ ಬಜೆಟ್ ಅನ್ನುವಂಥದ್ದನ್ನು ಒಂದು ನಾಟಕೀಯ ರೀತಿಯ ಒಳಗೆ ಇವತ್ತು ಮಂಡಿಸಿರೋದನ್ನು ನಾವು ನೋಡ್ತಾ ಇದ್ದೇವೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ಹಂಚಿಕೆಯಾಗಬೇಕಾದಂತಹ ಅನುದಾನವನ್ನು ಕೇವಲ ಬೆಂಗಳೂರಿಗೆ ಸೀಮಿತ ಮಾಡ್ತಾ ಇದ್ದಾರೆ ಅನ್ನುವಂತಹ ಅಭಿಪ್ರಾಯ ಬರ್ತಾ ಇದೆ.
ಇದು ಉತ್ತರ ಕರ್ನಾಟಕವನ್ನು ನಿರ್ಲಕ್ಷಿಸಿದಂಥ ಬಜೆಟ್. ಇವತ್ತು ನೀರಾವರಿ ಯೋಜನೆಗಳ ಯಾವುದೇ ಆದ್ಯತೆಯನ್ನು ನೀಡಿಲ್ಲ. ಮತ್ತು ನಮ್ಮ ಧಾರವಾಡ ಜಿಲ್ಲೆಗಂತೂ ಯಾವ ರಿಂಗ್ ರೋಡ್ ಆಗಿರಲಿ ಅಥವಾ ಅನೇಕ ಸಮಸ್ಯೆಗಳದಾವ ಇಲ್ಲಿ. ಕೈಗಾರಿಕಾ ಅಭಿವೃದ್ಧಿ ಆಗಲಿ, ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ತರುವಂಥದ್ದಾಗಲಿ, ಇವುಗಳ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ.
ಮೊನ್ನೆ ಸಿದ್ದರಾಮಯ್ಯನವರು ಮಂಡಿಸ್ತಕ್ಕಂಥ ಬಜೆಟ್ ಅಲ್ಲಿ ಶಿಕ್ಷಕರ ನೇಮಕಾತಿ ಕುರಿತು ಯಾವುದೇ ಒಂದು ಏನ್ ಪತ್ರ ಪ್ರಸ್ತಾವನೆ ಇಲ್ಲ. ಸೊ ಇವಾಗ 5267 ವೇಕೆನ್ಸಿಗಳನ್ನ ನಾವು ಫಿಲ್ಅಪ್ ಮಾಡ್ತೀವಿ ಅಂತ ಏನ್ ಹೇಳಿದಾರಲ್ಲ ಸಿದ್ದರಾಮಯ್ಯನವರು, ಇದು ಏನಪ್ಪಾ ಅಂದ್ರೆ ಹಿಂದಿನ ಕಳೆದ ಸಾಲಿನ ಬಜೆಟ್ ನಲ್ಲಿ ಮಂಡಿಸಿರ್ತಕ್ಕಂಥ ಒಂದು ಭರವಸೆ ಇದು. ಆದ್ರೆ ಈಗ ಪ್ರಸ್ತುತ ನೀವು 1 ಲಕ್ಷಕ್ಕಿಂತ ಹೆಚ್ಚು ವೇಕೆನ್ಸಿಗಳು ಖಾಲಿ ಇಟ್ಕೊಂಡು ಶಿಕ್ಷಕರ ನೇಮಕಾತಿಯ ಕುರಿತು ಯಾವುದೇ ರೀತಿ ಪ್ರಸ್ತಾವನೆ ಮಾಡಿಲ್ಲ ಅಂದ್ರೆ ಶಿಕ್ಷಕ ಆಕಾಂಕ್ಷಿಗಳಿಗೆ ಇದು ಅತ್ಯಂತ ನೋವಿನ ಒಂದು ಕರಾಳವಾಗಿರ್ತಕ್ಕಂಥ ದಿನ ಅಂತೇಳಿ ನಾನು ಇದನ್ನ ಈ ಬಜೆಟ್ ಅನ್ನ ಮಂಡಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಈ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ಬೋದಾಗಿತ್ತು. ಅದೇ ರೀತಿ ಶಿಕ್ಷಣಕ್ಕೆ ಆಲ್ರೆಡಿ ಕೊಟ್ಟಿದ್ದಾರೆ. ಈಗಿರುವಂಥ ಬಜೆಟ್ನಲ್ಲಿ ಹೋದ ಸಲ ಕೊಟ್ಟಿರೋ ಬಜೆಟ್ನಲ್ಲಿ ಆ ಹಣವನ್ನೇ ಇನ್ನೂ ಸಹ ಶಿಕ್ಷಣಕ್ಕೆ ಇನ್ನೂ ಅದರಲ್ಲೇ ಇರುವಂಥ ಇನ್ನೂ ಗುಣಮಟ್ಟದ ಕಟ್ಟಡಗಳಿರ್ಬೋದು, ಶಿಕ್ಷಕರನ್ನು ಅಥವಾ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಅತಿಥಿ ಶಿಕ್ಷಕರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸೋದಿರ್ಬೋದು, ಇನ್ನೂ ಸಹ ಮಾಡ್ಬೋದಾಗಿತ್ತು ಅನ್ನೋದು ನನ್ನ ಅನಿಸಿಕೆ.